ಬಾರೋ ಕಲಿಹರ ಕಲುಷವಿದೂರ, ಮೆರೆಯುವ ಪೀಠಕ್ಕೆ ಬಾರೋ. ಪಾರಿಜಾಪ್ತ ಸುತ ವೈರಿ ವಿನುತ ಭುವನೇಂದ್ರನಾಥ ಸುರರಾಜ ವಿನೋದಿತ ಕ್ರೂರ ಜನುಜ ಸಂಹಾರ ಜಯಾರ್ಜಿತ ಸಾರ ಸಾಕ್ಷಿಯೊಳು ಮೆರೆಯುತ ನಲಿಯುತ ಬಾರೋ ಕಲಿಹರ ಕಲುಷವಿ ದೂರ, ಮೆರೆಯುವ ಪೀಠಕ್ಕೆ ಬಾರೋ. ವಾಸುಕೀಶ ವಸುದೇಶ ಕೃಪಾಲಸ ಕೋಶರಾಶಿ ಕುಸುಮಾವಳಿ ಶೋಭಿತ ದಾಸ ಕೋಟಿ ಯುಗ ಕೋಟಿ ವಿನಾಶಕ ನಾಶರಹಿತ ಆಯಾಸಗೊಳ್ಳದಲೆ ಬಾರೋ ಕಲಿಹರ ಕಲುಷವಿ ದೂರ, ಮೆರೆಯುವ ಪೀಠಕ್ಕೆ ಬಾರೋ. ದಾನವಾದಿ ಸನ್ಮೌನವ ಕಳೆದು ಮಾನಿನಿಯಳ ಮನ ಕ್ಲೇಶವ ಕಳೆದು ಸಾನುರಾಗದಿ ಪೀಠದಳೆಸೆದು ಶ್ರೀನಿವಾಸವರ್ಯಾಶ್ರಿತ ಪಾಲಕ ಬಾರೋ ಕಲಿಹರ ಕಲುಷವಿ ದೂರ, ಮೆರೆಯುವ ಪೀಠಕ್ಕೆ ಬಾರೋ.
ಮುಂದೆನ್ನ ಕಾಯಬೇಕು ಹೇ ಪಾಂಡುರಂಗ, ಮುಂದೆನ್ನ ಕಾಯಬೇಕು ಹೇ ಪಾಂಡುರಂಗ, ಮುಂದೆನ್ನ ಕಾಯಬೇಕು. ಅಂದಿನ ರಾಭ್ಯನೇ ಇಂದಿನವರೆಗೆ ಕೈ, ಅಂದಿನ ರಾಭ್ಯನೇ ಇಂದಿನವರೆಗೆ ಕೈ, ಕಂದನ ತೆರದಲ್ಲಿ ಬಿಡದೆನ್ನ ಸಲಹಿದೆ. ಮುಂದೆನ್ನ ಕಾಯಬೇಕು ಹೇ ಪಾಂಡುರಂಗ, ಮುಂದೆನ್ನ ಕಾಯಬೇಕು. ಘೋರ ಕಲಿಯ ಕಾರ್ಯ ಭೀತಿ ಪಡಿಸುತ್ತಿದೆ, ಘೋರ ಕಲಿಯ ಕಾರ್ಯ ಭೀತಿ ಪಡಿಸುತ್ತಿದೆ, ದಾರಿ ಕಾಣದೆ ನಾನು ಕಂಗೆಟ್ಟು ಸಾಗಿರೆ, ದಾರಿ ಕಾಣದೆ ನಾನು ಕಂಗೆಟ್ಟು ಸಾಗಿರೆ. ಮುಂದೆನ್ನ ಕಾಯಬೇಕು ಹೇ ಪಾಂಡುರಂಗ, ಮುಂದೆನ್ನ ಕಾಯಬೇಕು. ಬಲವಿಲ್ಲ ಕರಣದೆ ನಿಲುವಿಲ್ಲ ಸತ್ಪಥದೆ, ಬಲವಿಲ್ಲ ಕರಣದೆ ನಿಲುವಿಲ್ಲ ಸತ್ಪಥದೆ, ಒಲವಿಲ್ಲ ಜೀವನದಿ ಕಲಿಕಾಲ ನಳಿನಾಕ್ಷ, ಒಲವಿಲ್ಲ ಜೀವನದಿ ಕಲಿಕಾಲ ನಳಿನಾಕ್ಷ. ಮುಂದೆನ್ನ ಕಾಯಬೇಕು ಹೇ ಪಾಂಡುರಂಗ, ಮುಂದೆನ್ನ ಕಾಯಬೇಕು.
ಬಿಂಬನೆಯನ್ನೋಳು ತುಂಬಿಸಿ ಧೈರ್ಯವ, ಬಿಂಬನೆಯನ್ನೋಳು ತುಂಬಿಸಿ ಧೈರ್ಯವ, ಸಂಭ್ರಮದಲ್ಲಿ ಎನ್ನ ಕಾರ್ಯ ಸಾಧಿಸಿಕೊಟ್ಟೆ, ಸಂಭ್ರಮದಲ್ಲಿ ಎನ್ನ ಕಾರ್ಯ ಸಾಧಿಸಿಕೊಟ್ಟೆ. ಮುಂದೆನ್ನ ಕಾಯಬೇಕು ಹೇ ಪಾಂಡುರಂಗ, ಮುಂದೆನ್ನ ಕಾಯಬೇಕು. ಸಂದಿರೆಯಪ್ಪತ್ತು ವರುಷ ಈ ಕಾಯಕ್ಕೆ, ಸಂದಿರೆಯಪ್ಪತ್ತು ವರುಷ ಈ ಕಾಯಕ್ಕೆ, ಇಂದಿರೆಯ ರಸನೆ ಮಮತೆ ಕವಚವಿತ್ತು, ಇಂದಿರೆಯ ರಸನೆ ಮಮತೆ ಕವಚವಿತ್ತು. ಮುಂದೆನ್ನ ಕಾಯಬೇಕು ಹೇ ಪಾಂಡುರಂಗ, ಮುಂದೆನ್ನ ಕಾಯಬೇಕು. ಚನ್ನೆ ರುಕ್ಮಿಣಿಯ ರಸ ನಿನ್ನ ದಾಸನು ನಾನು, ಚನ್ನೆ ರುಕ್ಮಿಣಿಯ ರಸ ನಿನ್ನ ದಾಸನ ನಾನು, ಬೆನ್ನ ಬಿಡದೆ ಕಾಯೋ ಮಧ್ವೇಶ ಶ್ರೀನಿವಾಸ, ಬೆನ್ನ ಬಿಡದೆ ಕಾಯೋ ಮಧ್ವೇಶ ಶ್ರೀನಿವಾಸ. ಮುಂದೆನ್ನ ಕಾಯಬೇಕು ಹೇ ಪಾಂಡುರಂಗ, ಮುಂದೆನ್ನ ಕಾಯಬೇಕು ಹೇ ಪಾಂಡುರಂಗ, ಮುಂದೆನ್ನ ಕಾಯಬೇಕು.